ಮಾಜಿ ಪ್ರಧಾನಿ HD ದೇವೇಗೌಡರು ಹುಷಾರಿಲ್ಲ ಅಂತ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ರು. ಗುಣಮುಖರಾಗಿ ಈಗ ಮನೆಗೆ ವಾಪಸ್ಸಾಗಿದ್ದಾರೆ. ಕಳೆದ ಒಂದು ವಾರದಿಂದ ಆಸ್ಪತ್ರೆಯಲ್ಲಿದ್ರು ಮಾಜಿ ಪ್ರಧಾನಿ. ಇವತ್ತು ಮಣಿಪಾಲ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ, ಮನೆಗೆ ಮರಳಿದ್ದಾರೆ. ಚಿಕಿತ್ಸೆ ನಂತರ ದೇವೇಗೌಡರ ಆರೋಗ್ಯದಲ್ಲಿ ಚೇತರಿಕೆ ಕಾಣಿಸಿದೆ ಅಂತ ಮಣಿಪಾಲ್ ಆಸ್ಪತ್ರೆ ಮುಖ್ಯಸ್ಥ ಡಾಕ್ಟರ್ ಸುದರ್ಶನ್ ಬಲ್ಲಾಳ್ ಹೇಳಿಕೆ ಕೊಟ್ಟಿದ್ದಾರೆ. HDD ತುಂಬಾ ಆಕ್ಟಿವ್ ಆಗಿದ್ದಾರೆ, ನಮಗೂ ಖುಷಿಯಾಗಿದೆ, ಆರೋಗ್ಯದ ಮೇಲೆ ನಿಗಾ ಇಡ್ತೀವಿ, ಫಾಲೋ ಅಪ್ ಮಾಡ್ತೀವಿ ಅಂತ ಡಾಕ್ಟರ್ ಮಂಜುನಾಥ್ ಹೇಳಿಕೆ ಕೊಟ್ಟಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಕಳೆದ ಒಂದು ವಾರದಿಂದ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ರು ದೇವೇಗೌಡರು. ಈಗ ಗುಣಮುಖರಾಗಿದ್ದಾರೆ, ಚೇತರಿಸಿಕೊಂಡಿದ್ದಾರೆ, ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ, ಮನೆಗೆ ಮರಳಿದ್ದಾರೆ. ಅವರ ಆರೋಗ್ಯದಲ್ಲಿ ಚೇತರಿಕೆ ಕಂಡು ಬಂದಿದೆ, ಆಕ್ಟಿವ್ ಆಗಿದ್ದಾರೆ ಅಂತ ಮಣಿಪಾಲ್ ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಸುದರ್ಶನ್ ಬಲ್ಲಾಳ್ ಹೇಳಿಕೆ ಕೊಟ್ಟಿದ್ದಾರೆ.
ಸರ್, ತುಂಬ ಸಂತೋಷ ನೀವು ಮನೆಗೆ ಹೋಗ್ತಾ ಇರೋದು. ಮಂಜುನಾಥ್ ಅವ್ರ ಹತ್ರ ಮಾತಾಡಿದ್ದೇನೆ. ನಮಸ್ಕಾರ ಸರ್. ಸರ್, ನನ್ನ ಮಗ ಬಂದಿದ್ದಾರೆ, ಈಗ ಕ್ಯಾನ್ಸರ್ ಜೊತೆ ಇಲ್ಲೇ ಇದ್ದಾರೆ.
ಸೇರಿದ್ದಾರೆ. ಇವತ್ತು ಯತ್ನಾಳ್ರನ್ನ ದೇವೇಗೌಡರು ಭೇಟಿಯಾದ್ರು. ದೇವೇಗೌಡರ ಆರೋಗ್ಯದಲ್ಲಿ ಚೇತರಿಕೆ ಕಂಡು ಬಂದಿದೆ. ಮಣಿಪಾಲ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆ ತಲುಪಿದ್ದಾರೆ. ಅವರ ಆರೋಗ್ಯವನ್ನ ಅನೇಕರು ಬಂದು ವಿಚಾರಿಸ್ತಾ ಇದ್ದಾರೆ. ಯತ್ನಾಳ್ ಭೇಟಿಯಾದಂತಹ ಫೋಟೋ ನೋಡ್ತಾ ಇದೆ. ಕಳೆದ ಒಂದು ವಾರದಿಂದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ರು ಮಾಜಿ ಪ್ರಧಾನಿ.
ಮಾಜಿ ಪ್ರಧಾನಿಯವರು ಆನರಬಲ್ ಶ್ರೀ ದೇವೇಗೌಡರು ಲಾಸ್ಟ್ ಮಂಡೇ, ಅಂದರೆ 1 ವೀಕ್ ಆಯಿತು, ಫೀವರು ಮತ್ತು ಇನ್ಫೆಕ್ಷನಿಂದ ಅಡ್ಮಿಟ್ ಆಗಿದ್ದರು. ಅದು ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗಿ ಕಂಡು ಬಂತು. ಅದಕ್ಕೆ ಬೇಕಾಗಿರುವ ಟ್ರೀಟ್ಮೆಂಟ್ ಕೊಟ್ಟವರು ಒಳ್ಳೆ ರೆಸ್ಪಾಂಡ್ ಆಗಿದ್ದಾರೆ. ಈಗ ನೀವು ನೋಡಿರುವಂತೆ ಮನೆಗೆ ಹೋಗಿದ್ದಾರೆ, ಆ್ಯಕ್ಟಿವ್ ಆಗಿದ್ದಾರೆ. ಇವತ್ತು ರೂಮು ಮತ್ತು ಫ್ಲೋರಲ್ಲೆಲ್ಲ ನಡ್ಕೊಂಡಿದ್ದಾರೆ. ಮತ್ತು is very alert and we are happy that he improved with treatment and went home.
ಇದು Asianet news network ಪ್ರಸ್ತುತಿ.